ಇದು ದುಬೈ ಬಂಗಾರದ ಕಥೆ. Ranya Rao ಅನ್ನುವ ಕನ್ನಡದ ನಟಿ 14 kg 800 gram ತೂಕದ ಬಂಗಾರದೊಂದಿಗೆ ಬೆಂಗಳೂರು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ತಗಲಾಕೊಂಡ ಕತೆ. ಈ ಕೇಸಿನ ಸೀರಿಯಸ್ನೆಸ್ ಎಷ್ಟಿತ್ತು ಅಂದರೆ, ಲೋಕಲ್ ಆಫೀಸರ್ಸಿಗೆ ಹೇಳಿದ್ರೆ ಅವರು ಇನ್ಫ್ಲೂಯೆನ್ಸಿಗೆ ಬಲಿಯಾಗಬಹುದು, ಇನ್ಫ್ಲೂಯೆನ್ಸಿಗೆ ಈಲ್ಡ್ ಆಗಬಹುದು ಅಂತ ಆಫೀಸರ್ಸ್ ದಿಲ್ಲಿಯಿಂದನೇ ಬಂದಿದ್ದರು. ದಿಲ್ಲಿಯಿಂದಾನೇ ಆಫೀಸರ್ಸ್ ಬಂದಿದ್ದರು. ನಾವು ಎಲ್ಲ ರೀತಿ ಚೆಕ್ ಮಾಡಿದ್ವಿ. ಆಫೀಸರ್ಸಿಗೆ ಖಚಿತವಾಗಿ ಮಾಹಿತಿ ಇತ್ತ ಅದನ್ನ ಇಷ್ಟು ಬಂಗಾರ ತಗೊಂಬರ್ತಿದ್ದಾಳೆ ಅಂತ? ಇಲ್ಲ. ಒಂದೇ ವಾರದಲ್ಲಿ 3 ಸಲ ಯಾಕೆ ದುಬೈಗೆ ಹೋದ್ಲಿ ಇವಳು ಅಂತ ಫಸ್ಟ್ ಡೌಟ್ ಬಂದಿದ್ದದು. ಆಮೇಲೆ ತೆಗೆದಿದ್ದಾರೆ ಡೀಟೇಲ್ಸು. ಒಂದು ವರ್ಷದಲ್ಲಿ 30 ಸಲ ದುಬೈ ಹೋಗಬಾರ್ದು ಅಂತೇನಿಲ್ಲ, ಏನೋ ಬಿಸ್ನೆಸ್ ಇರಬಹುದು, ಸಂಬಂಧಿಕರು ಇರಬಹುದು, ಹೋಗಿರಬಹುದು. ಚೆಕ್ ಮಾಡಿದ್ರೆ ಹೋಗಿದ್ದಷ್ಟು ಟೂರಿಸ್ಟ್ ವೀಸಾ ಮೇಲೆ, ಪ್ರವಾಸ ಮಾಡೋದಕ್ಕೆ ಹೋಗಿದ್ದು. ಈ ಪ್ರವಾಸ ಮಾಡೋಕೆ ಹೋದವರು ಒಂದು ವಾರ ಸುತ್ತಾಡ್ಕೊಂಬರ್ತಾರೆ, ಒಂದು 4 ದಿವಸನಾರು ಸುತ್ತಾಡ್ಕೊಂಬರೋದಿಲ್ವಾ? ಈ ಹೆಣ್ಮಗಳು ಹೋಗಿ ಫ್ಲೈಟ್ ಇಳಿದಿದ್ದು, ನೆಕ್ಸ್ಟ್ ರಿಟರ್ನ್ ಫ್ಲೈಟ್ ಯಾವುದಿದೆಯೋ ವಾಪಸ್ ಬಂದಿದ್ದು. ಡೌಟ್ ಬಂದಿದೆ, ದಾಲ್ ಮೇ ಕುಚ್ ಕಾಲಾ ಹೈ ಅಂತ. ನೋಡಿ, ದೇಶ ಯಾಕೆ ಸುಭದ್ರವಾಗಿರುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಹೆಂಗೆ ಕೆಲಸ ಮಾಡ್ತವೆ ನಮ್ಮ ಏಜೆನ್ಸಿಗಳು ಅಂತ. ಇದು ಬಿಡಿ, ಇದು ರೆವಿನ್ಯೂ ಇಂಟೆಲಿಜೆನ್ಸ್. ಭಯೋತ್ಪಾದಕರ ವಿಷಯದಲ್ಲಿ ಕೆಲಸ ಮಾಡೋರು ಇನ್ನೂ ಎಷ್ಟು ಚಾಲಾಕಿ ಇರ್ಬೋದು ಅಂತ ನನಗೆ ಯೋಚನೆ. ಇರಲಿ, ಆ ವಿಷಯಕ್ಕೆ ಬೇಡ ಈಗ ಹೋಗೋದು. ಪ್ರತಿ ಸಲ ಹೋದಾಗಿಂದು CCTV footage ತೆಗೆದು ನೋಡಿದ್ದಾರೆ ಆಫೀಸರ್ಸ್. 6 ಸಲ ಒಂದು ವಾರದಲ್ಲಿ ಹೋಗಿದ್ದಲ್ಲ, ಒಂದು ತಿಂಗಳಲ್ಲಿ 6 ಸಲ, ಅದ್ರ ಪೈಕಿ 3 ಸಲ same dress, same leather jacket ಅಂತೆ. ಇನ್ನೂ ಡೌಟ್ ಬಂದಿದೆ, ಲೆದರ್ ಜಾಕೆಟ್ನಲ್ಲೇ ಏನೋ ಇದೆ ಅಂತ. ಏನೋ ಹೊಟ್ಟಿಗೆ ಬಟ್ಟೆಗೆ ಗತೆ ಇಲ್ಲದವ್ರು ಒಂದೇ ಡ್ರೆಸ್ ಹಾಕ್ಕೊಂಡು ಫಾರಿನ್ನಿಗೆ 3-3 ಸಲ ಹೊಟ್ಟೆ ಹೋಗ್ಬೋದಪ್ಪ. ಇವರು ರಾಜ್ಯದ ಹಿರಿಯ IPS ಅಧಿಕಾರಿಯ ಮಗಳು. ಆ ಮಗಳು ಕಥೆಗೆ ಬರ್ತೀನಿ ಆಮೇಲೆ. DGP Ramachandra Rao ಅವರ ಮಗಳು. DGP Ramachandra Rao, ಇದು ನಿಮಗೆ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ಏನು ಅಂದರೆ ಏನೋ ಮನಸ್ಸಿನಲ್ಲಿ ಕಹಿ ಸಿಟ್ಟು ಆ ಥರದ್ದಲ್ಲ. ಆಂಧ್ರ ಪ್ರದೇಶದವರು, IPS ಅಧಿಕಾರಿ, ಹೆಂಡತಿ ಮಕ್ಕಳು ಇದ್ದರು. ಇವರು ಚಿಕ್ಕಮಗಳೂರಿನಲ್ಲಿ SP ಆಗಿದ್ದಾಗ ಆಕ್ಸಿಡೆಂಟ್ನಲ್ಲಿ ತೀರ್ಕೊಂಡ್ಬಿಡ್ತಾರೆ. ರಾಮಚಂದ್ರರಾವ್ ಅವರ ಹೆಂಡತಿ ಮತ್ತು ಮಗ ಆಕ್ಸಿಡೆಂಟ್ನಲ್ಲಿ ಹೋಗ್ಬಿಡ್ತಾರೆ. ಅದೇ ಚಿಕ್ಕಮಗಳೂರಿನವರು, ಅವ್ರ ಹೆಸರು ಲಕ್ಷ್ಮಿ ಅಂತೇನೋ ಇತ್ತು. ಅದೇ ಚಿಕ್ಕಮಗಳೂರಿನವರು Ranya Rao ತಾಯಿ, ರಾಮಚಂದ್ರರಾವ್ ಮದುವೆ ಮಾಡ್ಕೋತಾರೆ.
ರನ್ಯಾ ಮತ್ತು ರನ್ಯಾಗೊಬ್ಬ ಸಹೋದರ, ಇಬ್ಬರು ಇರ್ತಾರೆ, ಮಕ್ಕಳಾಗಿರ್ತಾರೆ. ಮುಂಚೆ ಅವರು ಡಿವೋರ್ಸ್ ಇರ್ತಾರೆ. ಹಂಗೆ ಮದುವೆ ಆಗಿತ್ತು. ಅವ್ರನ್ನ ಮದುವೆ ಆದ ಮೇಲೆ Ranya Rao ಫಸ್ಟ್ ಫಿಲಮ್ ಬರುತ್ತೆ. ಆ ಫಿಲಮಿಗೆ ದುಡ್ಡು ಹಾಕಿದವ್ರು ಯಾರು ಅನ್ನೋ ವಿಷಯದಲ್ಲಿ ಬೇರೆ ಬೇರೆ ಚರ್ಚೆಗಳಿದ್ದಾವೆ, ಬೇಡ, ಅದಕ್ಕೆ ಹೋಗೋದು ಬೇಡ ಈಗ, ಇರ್ರೆಲೆವೆಂಟ್ ಅದು. ಆ ರೀತಿಯಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. 3 ತಿಂಗಳ ಹಿಂದೆ ಮದುವೆ ಆಗಿತ್ತು ರನ್ಯಾ ರಾವ್ಗೆ. ಒಂದು ಒಳ್ಳೆ ಫ್ಯಾಮಿಲಿ ಕೊಟ್ಟು ಮದುವೆ ಮಾಡ್ತಾರೆ. ಅಲ್ಲಿ ನೋಡ್ತಾ ಇದ್ರು ಫೋಟೋದಲ್ಲಿ ರಾಮಚಂದ್ರ ರಾವ್ ಮತ್ತು ಮಗಳು ranya rao. ಅವ್ರದ್ದು ಸ್ಪಷ್ಟೀಕರಣನೂ ಬಂದಿದೆ, ಸ್ಪಷ್ಟೀಕರಣಕ್ಕೆ ಬರ್ತೀನಿ ನಾನು ಆಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.